ಯುವತಿಯನ್ನ ಬರ್ಬರವಾಗಿ ಹತ್ಯೆಗೈದಂಥ ಆ ಒಂದು ಹುಡುಗಗೆ ಏನು ಕೊಲೆ ಆಗೈತಿ, ಆ ಈ ಸಮಾಜದ ಜೊತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಾ ಇದೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ. ಮೊದಲನೇದಾಗಿ ಈಗ ನಾನು ಒಂದು ಹೇಳಲಿಕ್ಕೆ ಇಚ್ಛೆ ಪಡೋದಂತಂದ್ರೆ, ಈ ಕರ್ನಾಟಕ ರಾಜ್ಯ ಸರ್ಕಾರ ಬಂದ ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೈತೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂತಂದ್ರೆ ಕೊಲೆ ಕೊಲೆಗಳ ಮೇಲೆ ಕೊಲೆಗಳೇ ಕೊಲೆ ಕೊಲೆಗಳು ನಡೆಯುವಂಥ ವ್ಯವಸ್ಥೆ ಆಗ್ತಾ ಇದೆ. ಈ ನೇಹಾ ಪ್ರಕ ನೇಹಾ ಕೊಲೆ ಆಯಿತು, ತುಮಕೂರಿನೊಳಗೆ ಒಂದು ಕೊಲೆ ಆಯಿತು, ಆಮೇಲೆ ಮೊನ್ನೆ ಗದಗದೊಳಗೆ ಸಾವ್ಜಿ ಅವ್ರದ್ದು ನಾಲ್ಕು ಮಂದಿದು ಒಂದು ಕೊಲೆ ಆಯಿತು. ಹಿಂಗೆ ಕೊಲೆಗಳ ಕೊಲೆ ಮೇಲೆ ಕೊಲೆಗಳೇ ಆಗ್ತಾ ಇದ್ದಾವೆ. ಅದಕ್ಕೆ ಈ ಒಂದು ಸಂಪೂರ್ಣ ಜವಾಬ್ದಾರಿಯನ್ನ ಗೃಹ ಮಂತ್ರಿಗಳು ಹೊತ್ಕೊಂಡು ಕೆಲಸ ಕೂಡಲೇ ಅವರು ರಾಜೀನಾಮೆ ಕೊಡ್ಬೇಕಂತಂದು ನಾನು ಆಗ್ರಹ ಮಾಡ್ತಾ ಇದ್ದೇನೆ ಬಂಧುಗಳೇ. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ, ಆ ಒಂದು ಈ ಮೊನ್ನೆ ಏನ ಅಂಜಲಿ ಅಂಬಿಗೇರನ್ನು ಯುವತಿಯನ್ನ ಕೊಲೆ ಮಾಡಿದಾನೆ. ಆ ಆ ಹುಡುಗ, ಆ ಆ ಅಜ್ಜಿ, ಆ ಯುವತಿಯ ಅಜ್ಜಿ ಪೊಲೀಸ್ ಸ್ಟೇಷನ್ಗೆ ಹೇಳಿದ್ರು ಸಹಿತ, ಮುಂಚಿತವಾಗಿ ಹೇಳಿದ್ರು ಸಹಿತ ಆ ಒಂದು ಕಾನೂನು ಕ್ರಮವನ್ನು ಅವರು ಯಾಕೆ ತಗೊಳ್ಳಿಲ್ಲ ಅನ್ನುವಂಥ ಪ್ರಶ್ನಾರ್ಥಕ ಚಿಹ್ನೆ ಇಲ್ಲಿ ಉದ್ಭವ ಆಗ್ತೈತಿ. ಅದಕ್ಕೆ ಕಾನೂನು ಪಾಲಕರು ಸರಿಯಾದ ವ್ಯವಸ್ಥೆಯನ್ನು ಕಾನೂನು ಪಾಲನೆ ಮಾಡುವುದರ ಮುಖಾಂತರ ಜನರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕನ್ನುವಂಥ ಮಾತನ್ನು ನಾನು ಇಲ್ಲೇ ಹೇಳಲಿಕ್ಕೆ ಇಚ್ಛೆಪಟ್ಟು ಆ ಒಂದು.
ಎರಡು ಉದಾಹರಣೆಗಳ ಸರ್ಕಾರಕ್ಕೆ ಸಾಕಾಗಬೇಕಾಗಿದೆ. ಇವತ್ತು ಸರ್ಲ ಸರ್ಕಾರ ಯಾವ ರೀತಿ ಕಾನೂನಿನ ಸುವ್ಯವಸ್ಥೆಯನ್ನ ಮಾಡ್ತಿದೆ ಅನ್ನೋದಕ್ಕೆ ನಿದರ್ಶನ ಇದು. ಒಂದು ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ಇವತ್ತು ಯಾರು ಪಾಲಕರು ಸಹಿತ ತಮ್ಮ ಮಕ್ಕಳನ್ನ ಕಾಲೇಜಿಗೆ ಕಳಿಸ್ಬೇಕು, ಸ್ಕೂಲಿಗೆ ಕಳಿಸ್ಬೇಕು ಅನ್ನುವಂಥ ನೆಮ್ಮದಿ ಹಾಳಾಗೋಗ್ಬಿಟ್ಟಿದೆ. ಮೊದಲೊಂದು ಕಾಲ ಇತ್ತು, ಯಾಕಂದ್ರೆ ಇನ್ನು ಹತ್ತನೇ ಮುಗಿದ ನಂತರ ಶಾಲೆ ಕಳಿಸೋದು ಬೇಡಪ್ಪ, ಮದುವೆ ಮಾಡಿ ಕೊಡೋಣ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಇವತ್ತು ಪಾಲಕರು ಅದನ್ನೇ ವಿಚಾರ ಮಾಡಾಕ್ತಾರೆ, ಹೆಣ್ಣು ಮಕ್ಕಳನ್ನ ಶಾಲೆ ಕಳಿಸೋದು ಬೇಡ, ಕಲೀದಿದ್ರು ಪರವಾಗಿಲ್ಲ, ನಮ್ಮ ಮನೆಯಲ್ಲಿ ಇದ್ದು ನಮ್ಮ ಕಣ್ಮುಂದೆ ಇದ್ದು ಶಾಲೆಯನ್ನು ಬಿಟ್ಟು ಅವ್ರ ವಿದ್ಯಾಭ್ಯಾಸಕ್ಕೆ ಗಮನ ಕೊಡದೆ ಮದುವೆ ಮಾಡಿಕೊಟ್ರೆ ಸಾಕಾಗಬೇಕಪ್ಪ ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಇವತ್ತಿನ ದಿವಸ ಹೆಣ್ಮಗಳು ಕಲಿಬೇಕು, ಹೆಣ್ಮಗಳು ವಿದ್ಯಾಭ್ಯಾಸ ಮುಗಿಸ್ಬೇಕು, ದೊಡ್ಡ ದೊಡ್ಡ ಆಸೆ ಆಕಾಂಕ್ಷೆ ಹೊತ್ತಿರ್ತಕ್ಕಂಥ ಹೆಣ್ಮಕ್ಳು ಇವತ್ತಿನ ದಿವಸ ಕಲೀಲಾರ್ದೇನೆ ಮನೆಯಲ್ಲಿ ಇರ್ತಾಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ದಯವಿಟ್ಟು ಸರ್ಕಾರ ಎಚ್ಚರಗೊಳ್ಬೇಕು. ಜೊತೆಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದನ್ನ ಇವತ್ತು ಮೊನ್ನೆ ಅಂಜಲಿ ಅನ್ನುವಂಥ ಹುಡುಗಿ ಆಯಿತು, ಅದಕ್ಕಿಂತ ಪೂರ್ವ ನೇಹ ಅನ್ನುವಂಥ ಹಿರೇಮಠ ಅನ್ನುವಂಥ ಹುಡುಗಿದಾಯಿತು. ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಮತ್ತು ಗೃಹ ಸಚಿವರಾಗಿರ್ತಕ್ಕಂಥವ್ರು ಬೆಂಗಳೂರಿನಲ್ಲಿ ಕಾಲಹರಣ ಮಾಡೋದಕ್ಕಿಂತಲೂ ಪೂರ್ವದೊಳಗೆ ಆಯಾ ಜಿಲ್ಲೆಯೊಳಗೆ ಆಯಾ ಸ್ಕೂಲ್ ಕ್ಯಾಂಪಸ್ನಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ತಾವೆಲ್ಲರೂ ಗಮನ ಹರಿಸ್ಬೇಕು. ಜೊತೆಗೆ ಇಲ್ಲಿ ಡಿಗ್ರಿ ಕಾಲೇಜುಗಳು ಸಾಕಷ್ಟು ಅದಾವು, ಪಿ ಯು ಕಾಲೇಜುಗಳು ಸಾಕಷ್ಟು ಅದಾವು, ಎಸ್ ಎಸ್ ಎಲ್ ಸಿ ಕಾಲೇಜುಗಳಿದಾವು. ಅಲ್ಲಿ ಚಲನವಲನ ನೋಡ್ಬೇಕ, ಹೆಣ್ಣು ಮಗುವಿನ ಜೊತೆ ಯಾರು ತಿರುಗಾಡ್ತಾರೋ, ಯಾರು ಅವ್ರ ಜೊತೆಗೆ ಸೈಕಲ್ ಮೋಟ್ರ್ ತೊಗೊಂಡು ಅಡ್ಡಾಡ್ತಾರೋ ಅನ್ನೋದನ್ನ ಗಮನ ಹರಿಸ್ಬೇಕು. ಒಂದು ವೇಳೆ ಕಾಲೇಜ್ ಕ್ಯಾಂಪಸ್ ಒಳಗೆ ಪೊಲೀಸರು ಪ್ರವೇಶ ಮಾಡದೇ ಇದ್ರ ಇನ್ನೂ ಇಂದು ಹತ್ತಾರು ಘಟನೆಗಳ ಜರುಗೋ ಜರುಗಿಸುವಂತ ಸಾಧ್ಯತೆ. ಆದ್ರೆ ಒಂದು ವಿಚಾರನ ನಾವು ಇವತ್ತಿನ ದಿವಸ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ಮಗು ಇವತ್ತಿನ ದಿವಸ ಅಂಜಲಿ ಅನ್ನುವಂಥ ಮಗು ಪೊಲೀಸ್ ಸ್ಟೇಷನ್ ವರೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಸಹಿತ ಅದನ್ನ ಕಂಪ್ಲೇಂಟ್ ಅನ್ನ ತೆಗೆದುಕೊಂಡು ರಾಜಾರೋಷವಾಗಿ ಅವರಿಗೆ ಕುಮ್ಮಕ್ಕು ಕೊಟ್ಟು ಇವತ್ತು ಕೊಲೆ ಆಗೋದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಪೊಲೀಸ್ ಇಲಾಖೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ದಿವಸ ರಾಮದುರ್ಗ ಪೊಲೀಸ್ ಇಲಾಖೆ ಸದೃಢವಾಗಿದೆ, ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಇದೆ. ಮೊನ್ನೆ ಒಂದು ಹುಬ್ಬಳ್ಳಿ ನಡೆದಿರ್ತಕ್ಕಂಥ ಘಟನೆಯನ್ನ ರಾಮದುರ್ಗ ಪೊಲೀಸರು ಹೆಂಗೆ ಜಾಗರೂಕತೆಯಿಂದ ಅವರನ್ನು ಹಿಡಿದು ಏನು ಕಾನೂನು ಸುವ್ಯವಸ್ಥೆಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದಾರಲ್ಲ, ಅದೇ ರೀತಿ ಕಾನೂನನ್ನ ಇಡೀ ರಾಜ್ಯಾದ್ಯಂತ ಮಾಡ್ಬೇಕಂತ ಹೇಳಿ ನಿಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಂತ ಇದ್ದೀವಿ. ಯಾಕಂದ್ರೆ ತಾವೆಲ್ಲರೂ ಗಮನ ಹರಿಸ್ಬೇಕಾಗಿದೆ. ಪೊಲೀಸ್ ಸ್ಟೇಷನ್ ವರೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾಗಲೂ ಸಹಿತ ಆ ಮಗುವನ್ನು ಉಳಿಸ್ಲಿಕ್ಕೆ ಸಾಧ್ಯ ಇತ್ತು. ಆ ಮಗುವನ್ನ ಕೊಲೆ ಆಗ್ಲಿಕ್ಕೆ ಪೊಲೀಸರು ಇವತ್ತಿನ ದಿವಸ ಅದು ಸಹಕಾರ ಕೊಡದೇ ಇದ್ದಕ್ಕಾಗಿ ಆ ಮಗು ಇವತ್ತು ಅಸುನೀಗಿದೆ. ಅದಕ್ಕೆ ದಯವಿಟ್ಟು ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ಈ ರೀತಿ ಆಗ್ಬಾರ್ದು. ಅದಕ್ಕೆ ವೈಯಕ್ತಿಕವಾಗಿ ನಾನು ಇವತ್ತಿನ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀನಿ. ಆ ಮಗುವಿಗೆ ಕಾಂಪೆನ್ಸೇಷನ್ ಕೊಡೋದು ಅಷ್ಟೇ ಅಲ್ಲದೆ ಸಹಿತ ಇವತ್ತೆಲ್ಲ ಹೆಣ್ಮಕ್ಳಿಗೆ ಸಹಿತ ಸೆಕ್ಯೂರಿಟಿ ಕೊಡ್ತಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಬೇಕಾಗಿದೆ. ಯಾಕಂದ್ರೆ ಮಕ್ಕಳಿಗೆ ನಾವು ಕಾಲೇಜಿಗೆ ಕಳಿಸ್ಬೇಕಾಗಿತ್ತಂದ್ರೆ ಅಂಜ್ಕೊಂತ ಕಾಲೇಜಿಗೆ ಕಳಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಅದಕ್ಕೆ ದಯವಿಟ್ಟು ಇವತ್ತು ಅಂಬಿಗರ ಸಮಾಜ ಅಷ್ಟೇ ಅಲ್ಲದೆ ಸಹಿತ ಇದಕ್ಕೆ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿ ನಿಮ್ಮ ಜೊತೆ ಬೆನ್ನ ಬೆನ್ನೆಲುಬಾಗಿ ನಿಲ್ತದ ಅನ್ನುವಂಥದ್ದನ್ನು ಹೇಳೋದ್ರ ಜೊತೆಗೆ ಇವತ್ತು ಏನು ಹುಬ್ಬಳ್ಳಿಯಲ್ಲಿ ಘಟನೆ ಆಗ್ಯದ, ಆ ಘಟನೆ ಯಾವ ಜಿಲ್ಲೆಯಲ್ಲಿ ಯಾವ ರಾಜ್ಯದಲ್ಲಿ ಆಗಬಾರ್ದು ಅನ್ನುವಂಥದ್ದನ್ನ ನಾವಿವತ್ತು ಅಂಬಿಗರ ಚೌಡಯ್ಯರ ಸ್ಮಾರಕ ಸೇವಾ ಸಮಿತಿಯಿಂದ ಇವತ್ತು ಮನವಿಯನ್ನು ಕೊಡೋದ್ರ ಜೊತೆಗೆ ಇವತ್ತು ಅಂಬಿಗರ ಸಮಾಜ ಅಷ್ಟೇ ಅಲ್ಲದೆ ಸಹಿತ ಇವತ್ತು ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಜನಾಂಗದವರು ಯಾವ ಕುಲ ಅನ್ನುವಂಥಕ್ಕಿಂತ ಎಲ್ಲರಿಗೂ ಆಗಬಾರ್ದು ಅನ್ನುವಂಥದ್ದನ್ನ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹೇಳಕ್ಕೆ ಇಷ್ಟಪಡ್ತೀನಿ ಸರ್ಕಾರ?
ಸರ್ಕಾರಕ್ಕೆ ಆ ಕುಟುಂಬಕ್ಕೆ ಪರಿಹಾರ ಅಂತ ಕೇಳಕ್ ಇಷ್ಟಪಡ್ತೀನಿ ರಾಜ್ಯ ಸರ್ಕಾರಕ್ಕೆ. ಯಾಕಂದ್ರ ಆಕಿ ಅಂಜಲಿ ಅಂಜಲ ಅಂಜಲಿ ಅಂಬಿಗೇರೆ ಅವಳೇನೆ ಆ ಮನೆಗೆ ಆಧಾರ ಸ್ತಂಭವಾಗಿದ್ಲು. ಈಗ ಈಗ ಅಕಸ್ಮಾತ್ ನೀವು ಪರಿಹಾರ ಪ- ಪರಿಹಾರ ಏನಾದ್ರು ಕೊಡ್ಲಿಕ್ಕಂದ್ರ ಅದು ಆ ಆ ಕುಟುಂಬ ಬೀದಿಗೆ ಬೀಳುತ್ತ. ಆ, ದ- ದಯಮಾಡಿ ರಾಜ್ಯ ಸರ್ಕಾರದಿಂದ ಐವತ್ತು ಲಕ್ಷ ರೂಪಾಯಿ ಆ ಕುಟುಂಬಕ್ಕೆ ಕೊಡ್ಬೇಕಾಗಿ ವಿನಂತಿ.
ಆರೋಪಿಗೆ ಏನು ಮಾಡ್ಬೇಕಂತ ಹೇಳಿ ಇಷ್ಟಪಟ್ಟಿದ್ದೀರಿ?
ಆರೋಪಿಗೆ ಆ, ಫಯಾಜ್ ಮತ್ತು ಆ, ಫಯಾಜ್ ಮತ್ತು ಎನ್ಕೌಂಟರ್ ಮಾಡ್ಬೇಕು.
ಗಲ್ಲು ಶಿಕ್ಷೆ ಮಾಡ್ಬೇಕು, ಎನ್ಕೌಂಟ್ರ್ ಮಾಡ್ಬೇಕು.
ಫಯಾಜ್ ಮತ್ತು ಆ, ವಿಶ್ವನ್ಗೆ ಎನ್ಕೌಂಟರ್ ಮಾಡ್ಬೇಕು. ಎನ್ಕೌಂಟರ್ ಮಾಡ್ಬೇಕಾಗಿ.
ಮಾಡಲಿಲ್ಲ ಉಗ್ರ ಹೋರಾಟ ಮಾಡ್ತೀವಿ.
ಮಾಡ್ಲಿಲ್ಲ ಅಂದ್ರೆ ನಾವು ಎಲ್ಲರೂ ಉಗ್ರ ಹೋರಾಟವನ್ನು ಮಾಡ್ತೀವಿ.
ತಮ್ಮ ಹೆಸರು ಮೇಡಮ್? ತಮ್ಮ ಹೆಸರು?
ಮಹಾದೇವಿ ಜಲ್ಗರ್, ಅಡ್ವೊಕೇಟ್.
ನಮ್ಮ ಸಹೋದರಿಯಾದ ಅಂಬಿಗರ ಅಂಜಲಿ ಅಂಬಿಗೇರ ಅವರು ಬುಧವಾರ ದಿನ ಆರು ಗಂಟೆಗೆ ಅದೇ ಏರಿಯಾದ ಯುವಕ ಗಿರೀಶ್ ಸಾವಂತ್ ಎಂಬ ಎಂಬ ಯುವಕ ಬಂದು ಪದೇ ಅವರ ಮನೆಯಲ್ಲಿ ಚಾಕುವಿಂದ ಚುಚ್ಚಿ ಹತ್ಯೆಯನ್ನು ಮಾಡಿದ್ದಾನೆ. ನಿಜವಾಗಿ ಹೇಳ್ಬೇಕಂದ್ರೆ ಇದು ಖಂಡನೀಯ. ಈ ನೇಹದು ಮಾಸುವ ಮುನ್ನವೇ ಇದು ಎರಡನೇ ಕೊಲೆ ಹುಬ್ಳಿಯಲ್ಲಿ. ಈ ಸರ್ಕಾರ ಯಾಕೆ ಎಚ್ಚೆತ್ತುಕೊಳ್ತಾ ಇಲ್ಲ? ಇವಾಗ ಅದೇ ಹುಬ್ಳಿಯಲ್ಲಿ ಎರಡು ಕೊಲೆ ಆಗಿದೆ, ಇನ್ನ ಒಂದು ಹತ್ತು ಕೊಲೆ ಆದ್ಮೇಲೆ ಏನೋ ಎನ್ಕೌಂಟರ್ ಮಾಡ್ತಾರ? ಇವಾಗ ಎರಡು ಕಡೆ ಅಂತ ಕೊಲೆ ಆದ್ರೂ ಕೂಡ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರು ಏನ್ ಏನ್ ಮಾಡ್ತಾ ಇದ್ದಾರೆ? ದಯವಿಟ್ಟು ಹೇಳ್ತಾ ಇದ್ದೀನಿ. ಇನ್ನ ಯಾಕಂದ್ರೆ ನಿಮ್ಮನೆ ಹೆಣ್ಮಕ್ಳಾದ್ರೇನು, ನಮ್ಮನೆ ಹೆಣ್ಮಕ್ಳಾದ್ರೆ, ಸಮಾಜದ ಯಾವ ಸಮಾಜದ ಹೆಣ್ಮಕ್ಳಾದ್ರೇನು, ಎಲ್ಲರೂ ಮಕ್ಕಳು ಮಕ್ಕಳೇ. ನೀವು ಈ ಸರ್ಕಾರಕ್ಕೆ ನಾನು ನಿಜವಾಗಿ ಹೇಳ್ತಿದ್ದೀನಿ, ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ. ಇಂಥ ಕೊಲೆಗಳು ಆಗೋಂಥ ಈ ಕಾಮಿಕ ಯುವಕರನ್ನ, ಈ ತರ ನಡೆಸೋಂಥ ಯುವಕರನ್ನ ಎಟ್ಕೊಂಡ್ರು ಮಾಡಿ ನಮ್ಮ, ಯಾಕಂದ್ರೆ ಆ ಸಹೋದರಿಗೆ ತಂದೆ ತಾಯಿ ಇಲ್ಲ, ಅಜ್ಜಿ ನೆರವಿದ್ರು, ಆ ಕುಟುಂಬಕ್ಕೆ ಆಕೆ ಒಂದು ಶಕ್ತಿ, ಸಹೋದರಿಗೆ ಇಬ್ರು ಸಹೋದರಿಗೆ ಅಜ್ಜಿಗೆ ಆ ಕುಟುಂಬಕ್ಕೆ ನೆರವೇರಿಸೋದು ಅವಳೇ. ಇವತ್ತು ಆ ನಮ್ಮ ಸಹೋದರಿ ಇವತ್ತು ಕೊಲೆಯಾಗಿ ಹೋಗಿದ್ದಾಳೆ. ನಿಜ ಆ ಕುಟುಂಬ ಇವತ್ತು ಬೀದಿ ಪಾಲಿಗೆ ಬೀದಿ ಪಾಲಿಗೆ ಆಗಿದೆ. ಇವು ಹದಿನೆಂಟನೇ ತಾರೀಕಿಗೆ ಶನಿವಾರ ದಿನ ಅಂದು ನಮ್ಮ ಸಮಾಜದ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮೀಜಿಯವರು ಹುಬ್ಳಿಯಲ್ಲಿ ಹದಿನೆಂಟನೇ ತಾರೀಕಿಗೆ ನಮ್ಮ ಸಹೋದರಿ ಮನೆಯಿಂದ ಕೊಲೆಯಾದ ಅಂಜಲಿ ಸಹೋದರಿ ಮನೆಯಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಾರದವರೆಗೂ ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ. ಅಷ್ಟಾದ್ರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ದರೆ ನಾವು ಇನ್ನು ಮುಂದೆ ಎಲ್ಲ ರಾಜ್ಯಾದ್ಯಂತ ವಿಧಾನಸೌಧ ಚಲೋ ಅಂತ ಮಾಡೋದಂತೂ ಸತ್ಯ. ಇವತ್ತು ಈ ಹದಿನೆಂಟನೇ ತಾರೀಕಿಗೆ ನಮ್ಮ ಸ್ವಾಮೀಜಿ ಕರೆ ನೀಡಿದ್ದನ್ನು ನೀವು ಅದನ್ನೇನು ನೀವು ನಿಭಾಯಿಸಿಲ್ಲ ಅಂದ್ರೆ ನಿಜವಾಗೂ ಇವತ್ತು ಮನೆ ಮನೆಗೂ ಗ್ರಾಮದಲ್ಲೂ ಎಲ್ಲ ಕಡೆಗೆ ನಾವು ಸೇರಿ ರಾಜ್ಯಾದ್ಯಂತ ಪ್ರತಿಭಟನೆ ಅಂತ ಮಾಡೋದು ಸತ್ಯ. ಇನ್ನು ಮುಂದೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಈ ಒಂದು ಆ ಕುಟುಂಬಕ್ಕೆ ಒಂದು ಐವತ್ತು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಆ ಒಂದು ಗಿರೀಶ್ ಸಾವಂತನನ್ನು ಎಟ್ಕೊಂಡ್ರು ಮಾಡಿ ಇವತ್ತು ಇಲ್ಲ ಶಿಕ್ಷೆಗೆ ಗಲ್ಲು ಶಿಕ್ಷೆಯನ್ನು ಗುರಿಯಾಗಿ ಮಾ ಗುರಿ ಕೊಡಿಸ್ಬೇಕು ಅಂತೇಳಿ ನಮ್ಮ ಸಮಾಜ ವತಿಯಿಂದ, ರಾಮದುರ್ಗ ಅಂಬಿಗರ ಗಂಗಾಮತ ಸಮಾಜ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ ರಾಜ್ಯ ಸರ್ಕಾರ.